ಹಾಲಿ ದರ್ಗಾ ಕಮಿಟಿ ಮತ್ತು ವಕ್ಫ್ ಮಂಡಳಿಯಿಂದ ಅಭಿವೃದ್ಧಿಯಾಗಲಿಲ್ಲ. ದರ್ಗಾ ಕಮಿಟಿಯ ಕಾರ್ಯದರ್ಶಿ ಸುಳ್ಳು ಪ್ರಚಾರ ಮಾಡಿರುವ ಆರೋಪ. ದಾನಿಗಳಾದ ಹನೀಫ್ ಸೇಠ್ರವರಿಂದ ಆಗಿರುವ ಅಭಿವೃದ್ಧಿ ಕಾರ್ಯಗಳು. ಚಿಂತಾಮಣಿ ಹಾಲಿ ತಾಲೂಕಿನ ನಿಮ್ಮಕಾಯಲಹಳ್ಳಿ ದರ್ಗಾ ಕಮಿಟಿ ಮತ್ತು ವಕ್ಫ್ ಬೋರ್ಡ್ನಿಂದ ದರ್ಗಾ ಅಭಿವೃದ್ಧಿ ಶೂನ್ಯ ಎಂದು ಹಜರತ್ ಸೈಯದ್ ಜಲಾಲ್ ಕಾಕಿ ಮೌಲಾಬಾಬಾ ದರ್ಗಾ ಸಮಿತಿಯ ಮಾಜಿ ಕಾರ್ಯದರ್ಶಿ ಸಾದಿಕ್ ಖಾನ್ ರವರು ಹಾಲಿ ದರ್ಗಾ ಕಮಿಟಿ ಹಾಗೂ ವಕ್ಫ್ ಮಂಡಳಿಯ ವಿರುದ್ಧ ಬೇಸರ ವ್ಯಕ್ತಪಡಿಸಿದರು. ಸದರಿ ದರ್ಗಾ ಆವರಣದ ಮುಂಭಾಗ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ದಾನಿಗಳಾದ ಹನೀಫ್ ಸೇಠರವರು ತಮ್ಮ ಸ್ವಂತ ಲಕ್ಷಾಂತರ ರೂಪಾಯಿ ಹಣದಿಂದ ಮಸೀದಿ, ದರ್ಗಾ ಆವರಣ ಅಭಿವೃದ್ಧಿಪಡಿಸಿದ್ದಾರೆ ಎಂದು ವಿವರಿಸಿದಲ್ಲದೆ, ಹಾಲಿ ದರ್ಗಾ ಕಾರ್ಯದರ್ಶಿ ದರ್ಗಾ ಸ್ಥಳೀಯ ಮುಸ್ಲಿಂ ಸ್ಮಶಾನದ ಅಭಿವೃದ್ಧಿ ನಮ್ಮ ಅವಧಿಯಲ್ಲಿ ಆಗಿದೆ ಎಂದು ಸುಳ್ಳು ಪ್ರಚಾರ ತೆಗೆದುಕೊಳ್ಳುತ್ತಿದ್ದಾರೆ. ಹಾಲಿ ದರ್ಗಾ ಸಮಿತಿಯ ಪದಾಧಿಕಾರಿಗಳು ಒಂದು ರೂಪಾಯಿ ಸಹ ಅನುದಾನ ತಂದು ಅಭಿವೃದ್ಧಿ ಮಾಡಿಲ್ಲ ಎಂದು ದೂರಿದರು. ಈ ಹಿಂದೆ ಇದ್ದ ಸಮಿತಿಯ ಅವಧಿಯಲ್ಲಿ ಸ್ಥಳೀಯ ಮುಸ್ಲಿಂ ಸ್ಮಶಾನದ ಅಭಿವೃದ್ಧಿಗೆ ಐದು ಲಕ್ಷ ರೂಪಾಯಿ ಹಣ ಬಿಡುಗಡೆಯಾಗಿದ್ದು, ಅನುದಾನದಿಂದ ಅವೈಜ್ಞಾನಿಕ ಕೆಲಸ ಹಾಲಿ ಕಮಿಟಿ ವತಿಯಿಂದ ಇತ್ತೀಚೆಗೆ ಮಾಡಿಸುತ್ತಿರುವುದು ಎಷ್ಟರ ಮಟ್ಟಿಗೆ ಸರಿ ಎಂದು ಪ್ರಶ್ನಿಸಿದರು. ದರ್ಗಾ ಅಭಿವೃದ್ಧಿಯ ಯಾವುದೇ ಕೆಲಸ ಕಾರ್ಯಗಳು ನಡೆಯಲಿ ಸ್ಥಳೀಯ ಮುಸ್ಲಿಂ ಮುಖ್ಯಸ್ಥರ ಗಮನಕ್ಕೆ ತರದೆ ಹಾಲಿ ದರ್ಗಾ ಸಮಿತಿ ಮಾಡಲು ಮುಂದಾಗುತ್ತಿರುವ ನಡತೆ ಸರಿಯಿಲ್ಲ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಜುಮೀರ್ ಪಾಷಾ, ಮಸ್ ಖಾಜಾ ಪಾಷಾ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ದರ್ಗಾ ಹಜ್ರತ್ ಸೈಯದ್ ಜಲಾಲ್ ಖಾಕಿ ಶಾ ಮೌಲಾ ಆವರಣದಲ್ಲಿ ನಿಂತ್ಕೊಂಡು ಮಾತಾಡ್ತಾ ಇದ್ದೀನಿ ನಾನು. ವಿಷಯ ಏನಂದರೆ, ಇಲ್ಲಿ ಲಾಸ್ಟ್ ಟೈಮು ಕಾರ್ಯದರ್ಶಿ, ಈಗ ಪ್ರೆಸೆಂಟ್ ಕಾರ್ಯದರ್ಶಿ ಆದ ದಾದಾಪೀರು ಇಲ್ಲಿ ಕೆಲಸ ಮಾಡಿಸಿದ್ದೀನಿ ಅಂತ ಹೇಳಿದರು. ಏನು ವಜೂಖಾನದು ಮತ್ತು ಇಲ್ಲಿ ಗ್ರಾನೈಟ್ ಎಲ್ಲ ನಾನು ಹಾಕ್ಸಿದ್ದೀನಿ, ದರ್ಗಾ ಆವರಣದಲ್ಲಿ ಎಲ್ಲ ಕೆಲಸ ಮಾಡಿಸಿದ್ದೀನಿ ಅಂತ. ಅವ್ರೇನು ಮಾಡಿಸಿಲ್ಲ. ಇಲ್ಲಿ ಕೆಲಸ ಮಾಡಿಸಿರೋರು ನಮ್ಮ ಹನೀಫ್ ಸೇಠ್ ಅಂತ ಬೆಂಗಳೂರವರು. ಅವರೆಲ್ಲ ಇಲ್ಲಿ ಏನ ಫಸ್ಟು ಕಮಿಟಿ ಇತ್ತಲ್ಲ, ಆ ಕಮಿಟಿ ಇದ್ದಾಗ ಅವರೆಲ್ಲ ಇಲ್ಲಿ ಡೆವಲಪ್ಮೆಂಟ್ ಮಾಡಿಸಿರೋದು. ಎಲ್ಲ ಕೆಲಸ ಎಲ್ಲ ಅವರೇ. ವಜೂಖಾನದು ಮತ್ತು ದರ್ಗಾ ಏನಾದರೂ ಇಲ್ಲಿ ದರ್ಗಾ ಆವರಣದಲ್ಲಿ ಎಲ್ಲ ಕೆಲಸ ಅವರೇ ಮಾಡಿಸಿರೋದು. ನಾನು ಫಸ್ಟ್ ಕಮಿಟಿಯಲ್ಲಿ ಸೆಕ್ರೆಟ್ರಿ ಆಗಿದ್ದೆ, ಎಕ್ಸ್ ಕಮಿಟಿಯಲ್ಲಿ. ಅವರು ಸುಮ್ಮ ಸುಮ್ಮನೆ ನಾನು ಮಾಡಿಸಿದ್ದೀನಿ ಅಂತ ಅವರು ಹೇಳಿ ಮಾಧ್ಯಮದವ್ರಿಗೆ ಹಾಕಿದ್ದಾರೆ. ಇದು ಸುಳ್ಳು. ಇದು ಅವ್ರೇನು ಮಾಡಿಸಿಲ್ಲ, ಎಲ್ಲ ಹನೀಫ್ ಸೇಟಿಂದ ಆಗಿದೆ ಕೆಲಸ.